ಓಯ್ ಅಣ್ಣ, ಓಯ್ ಅಣ್ಣ, ಓಯ್ ಸೀರೆ ಉಟ್ಕೊಳ್ಳಿ, ಬನ್ನಿ ಬನ್ನಿ. ಏಯ್ ಅಣ್ಣ, ಸೀರೆ ಉಟ್ಕೊಳ್ಳಿ, ಬನ್ನಿ ಬನ್ನಿ, ಸೀರೆ ಉಟ್ಕೊಳ್ಳಿ.
ಕಾಸರಗೋಡಿನಲ್ಲಿ ಖಾಸಗಿ ವಾಣಿಜ್ಯ ಬಂದರು ನಿರ್ಮಾಣ ಕಾಮಗಾರಿ ಕೈಗೊಳ್ಳಲು ಹೊನ್ನಾವರ ಪೋರ್ಟ್ ಲಿಮಿಟೆಡ್ ಕಂಪನಿ ಮಂಗಳವಾರ ಮುಂದಾಗಿದ್ದು, ಇದಕ್ಕೆ ಸ್ಥಳೀಯರು ಮತ್ತೊಮ್ಮೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಕಾಸರಗೋಡಿನಲ್ಲಿ ಖಾಸಗಿ ವಾಣಿಜ್ಯ ಬಂದರು ನಿರ್ಮಾಣ ಕಾಮಗಾರಿ ಕೈಗೊಳ್ಳಲು ಹೊನ್ನಾವರ ಪೋರ್ಟ್ ಲಿಮಿಟೆಡ್ ಕಂಪನಿ ಮಂಗಳವಾರ ಮುಂದಾಗಿದ್ದು, ಇದಕ್ಕೆ ಸ್ಥಳೀಯರು ಮತ್ತೊಮ್ಮೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಕೆಲಸ ಪ್ರಾರಂಭ ಮಾಡಲು ಹೊನ್ನಾವರ ಪೋರ್ಟ್ ಲಿಮಿಟೆಡ್ ಕಂಪನಿ ಪ್ರಯತ್ನಿಸಿದ್ದಕ್ಕೆ ಸ್ಥಳೀಯರು ಪ್ರತಿಭಟನೆ ಮೂಲಕ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಕಾಮಗಾರಿಗೆಂದು ತಂದ ಮಣ್ಣು ತುಂಬಿದ್ದ ಟಿಪ್ಪರ್, ಜೆಸಿಬಿ ಅಡ್ಡಗಟ್ಟಿ ಮಹಿಳೆಯರು ಪ್ರತಿಭಟನೆಯನ್ನ ನಡೆಸಿದ್ರು. ಇದೇ ವೇಳೆ ಖಾಸಗಿ ಕಂಪನಿಯ ಗುತ್ತಿಗೆದಾರರಿಗೆ ಬೆಂಬಲ ನೀಡಲು ಕಾಸರಕೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪಕ್ಕದ ಊರಿನ ಮೀನುಗಾರ ಯುವಕರು ಆಗಮಿಸಿದ್ದು, ಅವರಿಗೆ ಸ್ಥಳೀಯ ಮೀನುಗಾರ ಮಹಿಳೆಯರು ಪ್ರತಿರೋಧ ವ್ಯಕ್ತಪಡಿಸಿದ್ರು. ಪ್ರತಿಭಟನೆ ವ್ಯಕ್ತವಾಗುತ್ತಿದ್ದಂತೆ ಸ್ಥಳಕ್ಕೆ ಬಂದ ಹೊನ್ನಾವರ ತಹಶೀಲ್ದಾರರು ಗುತ್ತಿಗೆ ಕಂಪನಿಗೆ ಕೆಲಸ ನಿಲ್ಲಿಸಲು ಹೇಳಿದರಾದರೂ ಜಾಗ ಖಾಲಿ ಮಾಡಲು ಕಂಪನಿ ಕೆಲಸದವರು ಹಿಂದೇಟು ಹಾಕಿದ್ರು. ಕಂಪನಿ ನೌಕರರ ಮತ್ತು ಮೀನುಗಾರರ ನಡುವೆ ಮಾತಿಗೆ ಮಾತು ಬೆಳೆದು ಪರಿಸ್ಥಿತಿ ಕೈಮೀರುವ ಹಂತಕ್ಕೆ ಬಂದಿತ್ತು. ತದನಂತರ ಪೊಲೀಸರು ಪರಿಸ್ಥಿತಿ ತಿಳಿಗೊಳಿಸಿದ್ರು.
HPPL ಕಂಪ್ನಿಯವರು ಇಲ್ಲಿ ರೋಡ್ ಅಗಲೀಕರಣ ಮಾಡ್ತಾ ಬರ್ತಾ ಇದ್ದಾರೆ. ಅವರಿಗೆ ಸ್ಥಳೀಯರೆಲ್ಲ ಮೀನುಗಾರರೆಲ್ಲ ತಾವು ರೋಡ್ ಮಾಡ್ಲಿಕ್ಕೆ ಕೊಡೋದಿಲ್ಲ, ಸ್ವಲ್ಪ ನಮ್ಮದು ತೊಂದರೆ ಆಗ್ತದೆ ರೋಡ್ ಮಾಡೋದ್ರಿಂದ ಅಂತೇಳಿ ಅವ್ರದ್ದು ಅಬ್ಜೆಕ್ಷನ್. ಈಗ ನಾವು ನಮ್ಮ ಮೇಲಾಧಿಕಾರಿಗಳ ಒಂದು ಮಾರ್ಗದರ್ಶನ ಅಥವಾ ನಿರ್ದೇಶನ ಪಡೆದು ಮುಂದೆ ಏನು ಮಾಡೋದು ಹೇಳಿ ನಾವು ಮಾಡ್ತೀವಿ.
ಸದ್ಯಕ್ಕೆ ಸುಮಾರು ನಮ್ಮ ಟೊಂಕ ಒಂದರಲ್ಲಿ ಏಕಾಏಕಿಯಾಗಿ ಬಹಳಷ್ಟು ಒಂದು ಕೆಂಪು ಮಣ್ಣು ತುಂಬಿದಂಥ ವಾಹನಗಳು ಹಾಗೂ JCBಗಳ ಆರ್ಭಟ ಶುರುವಾಗೋಯ್ತು. ಅಷ್ಟರಲ್ಲಿ ನಮ್ಮ ಸ್ಥಳೀಯ ಜನ ಪ್ರತಿಯೊಬ್ಬರು ಕೂಡ ಫೋನ್ ಮಾಡಿ ತಿಳಿಸ್ಲಿಕ್ಕೆ ಶುರು ಮಾಡಿದ್ರು. ಮತ್ತೆ ರಸ್ತೆ ಮಾಡ್ತಾ ಇದ್ದಾರೆ, ಬೇಗ ಬನ್ನಿ ಅಂತ ಹೇಳ್ಕೊಂಡು. ಅದು ನಮ್ಮ ಮೀನುಗಾರಿಕೆಯಲ್ಲಿ ತೊಡಗಿರೋದ್ರಿಂದ ಬಹಳಷ್ಟು ಜನ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. 25ರಿಂದ 30 ಜನ ನಾವು ಇಲ್ಲಿ ಇದ್ವಿ. ಅದರಲ್ಲೂ ತಹಶೀಲ್ದಾರ್ ಸಾಹೇಬರು ಕೂಡ ಇವತ್ತೊಂದು ಸಂದರ್ಭದಲ್ಲಿ ನಾವು ಕರೆದಾಗ ತಕ್ಷಣ ನಮಗೆ ಒಂದು ಧಾವಿಸಿದ್ರು. ಆ ಕಾರಣವಾಗಿ ನಮ್ಮ PSI ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಗಿದ್ರು. ಒಂದು ಬಹಳಷ್ಟು ಒಂದು ಸಾಂಗ ರೀತಿಯಲ್ಲಿ ಕೂಡ ನಾವು ಇವತ್ತೆ ಅಲ್ಲಿ ರಸ್ತೆ ಮಾಡುವಂಥ ಒಂದು ಪ್ರಕ್ರಿಯೆಗೆ ನಾವು ತಡೆಯೊಡ್ಡಿದ್ವಿ. ಪ್ರತಿಯೊಬ್ಬರು ನಾವು ಕೇಳಿದ್ರು, ಏನು ಕಾರಣ, ಯಾಕೆ ರಸ್ತೆ ಮಾಡ್ತಿದ್ದೀರಾ, ಯಾವ ರಸ್ತೆ, ಎಲ್ಲಿ, ಯಾವ ಅನುದಾನದಲ್ಲಿ ಮಾಡ್ತಿದ್ದೀರಾ, ಯಾವುದು ಅವ್ರ ಹತ್ರ ದಾಖಲೆಗಳು ಕೂಡ ಇಲ್ಲ.
ಯಾವುದೇ ಪ್ರೈವೇಟಿಂದ ಮಾಡ್ತಾ ಇದ್ದಾರಂತೆ. ನಮ್ಮ ಮೀನುಗಾರರ ಜಾಗದಲ್ಲಿ ಇವತ್ತು ಪ್ರೈವೇಟ್ ಮಾಡ್ಲಿಕ್ಕೆ ಇವ್ರಿಗೆ ಏನು ಅಧಿಕಾರ ಕೊಟ್ಟಿದ್ದಾರೆ? ಇವ್ರಿಗೆ ಯಾವುದೇ ರೀತಿಯ ಒಂದು ಅಧಿಕಾರ ಇಲ್ಲ ಅಂತ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮನ್ನ ಮತ್ತೆ ಮತ್ತೆ ನೀವು ಇದೇ ರೀತಿ ಕೆಣಕ್ತಾ ಇದ್ರೆ ನಾವು ಎಲ್ಲ ಮೀನುಗಾರಿಕೆ ಸ್ಥಗಿತ ಮಾಡಿಕೊಂಡು ನಾವು ರಸ್ತೆ ಕೂತ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಮೀನುಗಾರರು ಮೀನುಗಾರಿಕೆ ತೆರಳಿದ ಸಮಯ ನೋಡಿ, ಇಲ್ಲಿ ಜನ ಕಡಿಮೆ ಇದ್ದ ಸಮಯ ನೋಡಿ, ಅದು ಕೂಡ ಅಂತ ಹೇಳಿದ್ರೆ ಒಂದು ದಬ್ಬಾಳಿಕೆ ಅಂತ ಹೇಳ್ಬೋದು. ಇದು ಕೂಡ ಇವತ್ತು ಇಲ್ಲಿ ಏನು ನಡೀತಾ ಇದೆ ಇದು ಕೂಡ ದಬ್ಬಾಳಿಕೆ. ಯಾವ ತರ ದಬ್ಬಾಳಿಕೆ ಅಂತ ಹೇಳಿದ್ರೆ, ಇಲ್ಲಿ ತಾಲೂಕು ದಂಡಾಧಿಕಾರಿಗಳು ಏನು ಹೇಳಿದ್ರು ಕಂಪನಿಯವರಿಗೆ ಅವ್ರ ಮಾತಿಗೆ ಬೆಲೆ ಇಲ್ಲ. ಇಲ್ಲಿ ಪೊಲೀಸ್ ಅಧಿಕಾರಿಯಾಗಿ ನಮ್ಮ ಶಶಿಕುಮಾರ್ ಅವರಿದ್ದಾರೆ, ಅವರು ಗಾಡಿ ತೆಗಿ ಅಂತ ಹೇಳಿದ್ರೆ ಅವ್ರ ಮಾತಿಗೂ ಬೆಲೆ ಇಲ್ಲ. GM tahsildar ಮಾತಾಡ್ತಾರೆ ಅಂತ ಹೇಳಿ GM ಅವ್ರ ಒಟ್ಟಿಗೆ ಮಾತಾಡಿ ಯಾರೋ ಮೂರನೇ ವ್ಯಕ್ತಿ ಅವರು ಸೆಕ್ಯೂರಿಟಿ ಗಾರ್ಡ್ ಕನ್ನಡದಲ್ಲಿ ಮಾತಾಡ್ತಾರೆ GM ಅಂದ್ಕೊಂಡು. ಇಲ್ಲಿ ಯಾವ ತರ ಇಲ್ಲಿಗಲ್ ನಡೀತಾ ಉಂಟು ಅಂತಂದು ನೋಡಿ ನೀವು. ಯಾಕಂತ ಹೇಳಿದ್ರೆ ಇವತ್ತು ಇದೆಲ್ಲ ಮಾಧ್ಯಮ ಮುಖಾಂತರ ನಾನು ಹೇಳ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಹೇಳ್ತಾರೆ ಇದು ಗೌರ್ಮೆಂಟ್ ಪ್ರಾಜೆಕ್ಟ್, ಪೋರ್ಟ್ ಸಂಬಂಧಪಟ್ಟಿದ್ದ ರೋಡ್ ಮಾಡ್ತಿದ್ದೇವೆ, ಇದು ಕಂಪನಿಯವರು ಅಂತ ಹೇಳ್ತಾ ಇದ್ದಾರೆ. ಕಂಪನಿಯವರು ಅಂದ್ರೆ ಪೋರ್ಟ್ ಡಿಪಾರ್ಟ್ಮೆಂಟ್ ಅವರು ಎಲ್ಲ ಸೇರಿ, ಕಂಪನಿಯವರು ಮಾತ್ರ ಇಲ್ಲ, ಇದರಲ್ಲಿ ಪೋರ್ಟ್ ಡಿಪಾರ್ಟ್ಮೆಂಟ್ ಮತ್ತು ಕಂಪನಿಯವರು ಎಲ್ಲ ಒಟ್ಟಿಗೆ ಇದ್ದಾರೆ. ಅವ್ರು ಹೇಳುದು ಇದು ನೋಡಿದ್ರೆ ಇದೊಂಥರ ಗುಂಡಾ ರಾಜ್ಯ. ಗುಂಡಾ ರಾಜ್ಯ ಅಂತ ಹೇಳಿದ್ರೆ ಈಗ ನೋಡಿ, ಒಂದು ಕಾರಲ್ಲಿ ರಮೇಶ್ ನಾಯ್ಕ್ ಅಂತ ಒಬ್ಬ 7-8 ಜನ ಅವ್ರನ್ನ ಕಾರಲ್ಲಿ ಹಿಡಿದು ದೊಡ್ಡ ದೊಡ್ಡ ರೋಡು, ಕಬ್ಬಣ ರೋಡ್, ಇಷ್ಟು ದೊಡ್ಡ ದಪ್ಪ ರೋಡು ಮತ್ತು ದೊಣ್ಣೆ, ಇಷ್ಟು ದಪ್ಪ ದೊಣ್ಣೆ ತಂದ್ಕೊಂಡು ಇಲ್ಲಿ ಗಲಾಟೆ ಮಾಡ್ಲಿಕ್ಕೆ ಬಂದಾರೆ. ಅದನ್ನು ಕೂಡ ಬೇರೆಯವರು ಯಾರೋ ಯಾರೋ ವ್ಯಕ್ತಿಯನ್ನು ತಂದು ಇಲ್ಲಿ ಇಂಥದ್ದೆಲ್ಲ ಇಲ್ಲಿ ನಡೀತಾ ಇದೆ. ಇದನ್ನು ಕೇಳಲಿಕ್ಕೆ ಯಾರೂ ಇಲ್ಲ. ಅಂದ್ರೆ ಇಲ್ಲಿ ಯಾವ ಡಿಪಾರ್ಟ್ಮೆಂಟು ಇಲ್ಲ, ಯಾವ ಅಧಿಕಾರಿ ಇಲ್ಲ, ಯಾವ ಜಿಲ್ಲಾಧಿಕಾರಿಗಳು ಇದಕ್ಕೆ ಯಾವ್ದು ಸಹ ಯಾರಿಗೂ ಸಂಬಂಧ ಇಲ್ಲ. ಇಲ್ಲಿ
ಮೂವ್ಮೆಂಟ್ ಇಲ್ಲ. ಯಾಕಂತ ಹೇಳಿದ್ರೆ ತಾಳ್ಮೆ ಕಳ್ಕೊಂಡಾರೆ. ನೀವು ಮಿನಿಸ್ಟರ್ ಹೆಬ್ಬಾರ್ ಮನೆಗೆ ಒಂದು ಮಾತಾಡ್ತರು, ಇಲ್ಲೊಂದು ಮಾತಾಡ್ತರು. ನೀವು ನಿಜವಾಗ್ಲೂ ಹೇಳ್ತಾರ ಇದು ಸ್ಮಶಾನ, ನಾಳೆ ನಿಮ್ಗೆ ಇದು ಇದೇ ಹೋಗುದು. ಹೆಬ್ಬಾರ್ ಮನೆಯಲ್ಲಿ ಇಲ್ಲೇ ಇತ್ತು, ತಡೆಗೋಡೆ ಆ ಸೈಡಿಂದ ರೋಡ್ ಮಾಡ್ತೀನಿ ಅಂತ ಹೇಳಿದ್ದಿಲ್ಲ. ಅಲ್ಲ ಅಲ್ಲ ನನ್ಗೆ ಅಲ್ಲ ಸರ್, ನಾನು ನಿಮ್ಗೆ ಕೇಳ್ತಾ ಇರೋದು ಹೆಬ್ಬಾರ್ ಮನೆಯಲ್ಲಿ ಹೇಳಿದ್ದು ಹೌದಲ್ಲ ಸರ್? ಸರ್ ಮಿನಿಸ್ಟರ್ ಆಗ್ಲಿ ಗೌರ್ಮೆಂಟ್ ಆಗ್ಲಿ, ಪಬ್ಲಿಕ್ is government, government ಬೇರೆ ಅಲ್ಲ, ಪಬ್ಲಿಕ್ ಜನಸಾಮಾನ್ಯದಿಂದ ಗೌರ್ಮೆಂಟ್. ಅಲ್ಲಿ ನಿಮ್ಗೆ ಹೇಳಿದ್ರಲ್ಲ ಅವರು.
ಹೇಳೋಕ್ಕಾಗುದಿಲ್ಲ, ಮತ್ತೆ ಹೇಳ್ತೇನೆ ನಾನು ನಿಮ್ಗೆ.
ನಾನು ಸೀದಾ ಸೀದಾ ಕೇಳಿದ್ರೆ ನಿಮ್ಗೆ
ಅಲ್ಲ, ತಹಸೀಲ್ದಾರ್ ಮಾತಿಗೆ ಬೆಲೆ ಇಲ್ಲ ಇಲ್ಲಿ.
ತಹಸೀಲ್ದಾರ್ ಮಾತು
ನಮ್ಮ ಮಾತಿಗೆ ಬೆಲೆ ಕೊಡುದು ಬೇಡ, ತಹಸೀಲ್ದಾರ್ ಮಾತಿಗೆ ಬೆಲೆ ಇಲ್ಲಿ ಉಂಟು ಇಲ್ಲ ಇಲ್ಲಿ.
ಆಯ್ತು ಆಯ್ತು, ನೀವು ತಗೊಂಡು ಹೋಗು ತಹಸೀಲ್.
ಅಲ್ಲ, ಸಾಹೇಬ್ರ ಮಾತಿಗೆ ಬೆಲೆ ಇಲ್ಲ.
ಹೋದ್ರೆ ಗಾಡಿ ಮಂಕಿ ಮಂಕಿ ಗಾಡಿ ಹಾಕೊಂಡೇವೆ.
ತಾಲೂಕು ದಂಡಾಧಿಕಾರಿಯಾಗಿ ಇಲ್ಲಿ ಅವರು ಹೇಳಿದ ಮೇಲೆ ಇವರಿಗೆ ಮರ್ಯಾದೆ ಇಲ್ಲ. ಅವ್ರ ಮಾತಿಗೆ ಬೆಲೆ ಇಲ್ಲ ಇಲ್ಲಿ ಹೊನ್ನಾವರದಲ್ಲಿ.
ಏ
मेरे को बोला तहसीलदार साहब को फोन दो, हाँ मैं दे दिया। क्या बात किया मेरे को समझ में नहीं आया ना क्या करना।
फिर क्या क्या के लिए इधर बात समझ में आता है नहीं आता तो क्या के लिए इधर? हाँ? बात समझ में आता नहीं भाई, क्या के लिए इधर?
करतेला ಅಂದ್ರೆ ಎಸಿ ತಹಸೀಲ್ದಾರ್ ಸಾಹೇಬ್ सांगितल्यावर त्याला ना चल घेऊन चल चल चल
ए खाली कर, तुम्ही खाली कर, खाली कर गाडी. आज तुका 5 दिवस टाइम इतना भाई, आज हांव जीव दिवन रेडी आसा, सांग तुका, मी सांग तुका, आज हांव जीव दिवन रेडी आसा.
एक मिनिट आला एक मिनिट आला, 5 मिनिट टाइम दिला, ಒಂದು ಒಂದು ಜಲ್ಲ.
हा, मागीर ताळे पुलीस, मागीर ताळे पुलीस तूं.
चल.
हा.